ಮೊಹಮ್ಮದ್ ಪೈಗಂಬರ್ ಅವರ ಸಾವಿರದ ಐನೂರನೇ ಜನ್ಮ ದಿನಾಚರಣೆ ಪ್ರಯುಕ್ತ ಉಪ್ಪಳ್ಳಿಯ ಶಾದುಲಿ ಜುಮ್ಮಾ ಮಸೀದಿಯಲ್ಲಿ ಬುಧವಾರ ಸಂಜೆ ಸರ್ವಧರ್ಮೀಯರ ಸಮ್ಮುಖದಲ್ಲಿ ಮಸೀದಿ ಆಡಳಿತ ಮಂಡಳಿ ನೇತೃತ್ವದಲ್ಲಿ ಸೌಹಾರ್ದ ಚಹಾಕೂಟ ನಡೆಯಿತು. ಈ ವೇಳೆ ಮಾತನಾಡಿದ ಮಸೀದಿ ಗುರುಗಳಾದ ಇಸ್ಮಾಯಿಲ್ ಮಚಾರ್ ಸಹದಿ, ಪ್ರವಾದಿ ಮೊಹಮ್ಮದ್ ಪೈಗಂಬರರು ಶಾಂತಿ ಸಂದೇಶವನ್ನ ಸಾರಿದ್ದಾರೆ. ಹಸಿವಿನಿಂದ ಬಳಲುವವರಿಗೆ ಮೊದಲು ಅನ್ನ ನೀಡುವ ಆದೇಶದಂತೆ ಸಮುದಾಯವು ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಿದೆ ಎಂದರು.
ಉಪ್ಪಳ್ಳಿ ಚಿಕ್ಕಮಗಳೂರು ಇದರ ವತಿಯಿಂದ ಸಾವಿರದ ಐನೂರನೇ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಜನ್ಮದಿನಾಚರಣೆಯ ಪ್ರಯುಕ್ತ ಹಮ್ಮಿಕೊಂಡಂತಹ ಸುಮಾರು ಐವತ್ತು ಕಾರ್ಯಕ್ರಮಗಳ ಪೈಕಿ ಅತ್ಯಂತ ಪ್ರಮುಖವಾದ ಸೌಹಾರ್ದ ಟೀಕೂಟ ಆ ಪ್ರೋಗ್ರಾಂನಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಅನೇಕ ಹಿಂದೂ ಸಹೋದರರು, ಇತರ ಧರ್ಮದ ಸಹೋದರರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಬಹಳ ಸಂತೋಷ. ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಈ ಜಗತ್ತಿನಲ್ಲಿ ಸಾರಿದಂತಹ ಮಾನವೀಯತೆ, ಅದೇ ರೀತಿ ಕಾರುಣ್ಯ, ಪರಸ್ಪರ ಸ್ನೇಹ, ಇವುಗಳನ್ನೆಲ್ಲ ಜಾತಿ ಧರ್ಮದ ತಡೆಬೇಲೆಗಳನ್ನು ಭೇದಿಸಿ ಪರಸ್ಪರ ಹಂಚಿಕೊಳ್ಳುವಂತಹ ಕಲುಷಿತಗೊಂಡಂತಹ ವಾತಾವರಣದಲ್ಲಿ ಎಲ್ಲರೂ ಕೂಡ ಬಹಳ ಪ್ರೀತಿಯಿಂದ, ಸ್ನೇಹದಿಂದ ಸಹೋದರರಾಗಿ ಬಾಳ್ಬೇಕು ಎಂಬ ಒಂದು ಆಶಯವನ್ನು ಇಟ್ಟುಕೊಂಡು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಈ ಊರಿನ ಎಲ್ಲ ಜಾತಿ ಧರ್ಮದ ಜನರು ನಮ್ಮ ಕರೆಗೆ ಹೋಗೊಟ್ಟು ಬಂದಿದ್ದಾರೆ. ಎಲ್ಲರಿಗೂ ಶುಭಾಶಯಗಳನ್ನು, ಧನ್ಯವಾದಗಳನ್ನು, ಸಂತೋಷಗಳನ್ನು ಅರ್ಪಿಸ್ತಾ ಇದ್ದೇನೆ. ಬಹಳ ಸಂತೋಷ.
ಸಾವಿರದ ಐನೂರರ ಜನ್ಮ ದಿನವಾದ ಆಗಿರ್ತಕ್ಕಂಥ ನಮ್ಮ ಇಡೀ ವಿಶ್ವಗುರು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಜನ್ಮದಿನದಲ್ಲಿ ಏನು ಸೌಹಾರ್ದದ ಬಗ್ಗೆ ಇವತ್ತು ಏನು ಮಾಡಿದ್ದೀರಾ, ಇದನ್ನು ತುಂಬ ಇವತ್ತಿನ ಕಾಲದಲ್ಲಿ, ಇವತ್ತಿನ ಕಾಲಘಟ್ಟದಲ್ಲಿ ಬಹಳ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಒಂದು ಅವಶ್ಯಕತೆ ಇರ್ತಕ್ಕಂಥದ್ದು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಈ ಒಂದು ಮೊಹಮ್ಮದ್ ಪೈಗಂಬರ್ ದಿನಾಚರಣೆ ಇವತ್ತೇನು ಒಂದು ಸಾವಿರದ ಐನೂರು ವರ್ಷದ ಈ ಸಂದರ್ಭದಲ್ಲಿ ಒಂದು ಶಾಂತಿ ಕೂಟವನ್ನು ಮತ್ತು ಚಹಾ ಕೂಟವನ್ನು ಏರ್ಪಡಿಸಿದಂಥ ಉಪ್ಪಳ್ಳಿ ಶಾದುಲಿ ಮಸೀದಿಯವರಿಗೆ ಅಭಿನಂದನೆ ಸಲ್ಲಿಸಿ, ಇವತ್ತು ಧರ್ಮಗುರುಗಳು ಶಾಂತಿಯನ್ನು ಬೋಧಿಸಿದ್ದಾರೆ. ಎಲ್ಲ ಧರ್ಮಗಳು ಶಾಂತಿಯನ್ನೇ ಬೋಧಿಸೋದು, ಎಲ್ಲರೂ ಕೂಡ ಒಳ್ಳೆಯದಾಗಿ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗಿ ಅನ್ನೋದು ನಮ್ಮ ಇಡೀ ಸಮುದಾಯದಲ್ಲಿರ್ತಕ್ಕಂಥದ್ದು. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅನ್ನೋ ಒಂದು.
ಶಾದಲಿ ಮಸೀದಿ ವಠಾರದಲ್ಲಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಸಾವಿರದ ಐನೂರು ವರ್ಷದ ಪ್ರಯುಕ್ತ ಇಡೀ ದೇಶಾದ್ಯಂತ ನಮ್ಮ ಇಡೀ ವರ್ಲ್ಡಲ್ಲಿ ಈದ್ ಮಿಲಾದುನ್ ನಬಿ ಅದ್ಧೂರಿಯಾಗಿ ನಡೀತಾ ಇದೆ. ಆ ಅದ್ಧೂರಿ ಪ್ರಯುಕ್ತ ಶಾದುಲಿ ಮಸೀದಿ ವಠಾರದಲ್ಲಿ ಎಲ್ಲ ಸಮಿತಿಯವರು, ಆ, ಮಸೀದಿ ಆಡಳಿತ ಸಮಿತಿ ಮತ್ತು ಮಹಿಳಾ ಸಮಿತಿ, ಇತರ ಸಮಿತಿ, ಎಲ್ಲ ಸಬ್ ಸಮಿತಿ ಏನಿದೆ ಎಲ್ಲ ಸಮಿತಿಯವರು ಸೇರಿ ಇಪ್ಪತ್ತೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಇವತ್ತೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು ಅಂತ ಹೇಳಿದ್ರೆ, ಸೌಹಾರ್ದ ಕೂಟವಾಗಿ ಚಾಮೆ ಚಾ ಚಾ ಅಲ್ಲಿ ಒಂದು ಚರ್ಚೆ ಅಂತೇಳಿ ಒಂದು ಕಾರ್ಯಕ್ರಮವನ್ನು ಮಾಡಿದರು. ಯಾಕಂತ ಹೇಳಿದ್ರೆ ಇದು ಸಂತೋಷದ ವಿಚಾರ. ಏನಂತ ಹೇಳಿದ್ರೆ ಈಗ ದೇಶದಲ್ಲಿ ನಡೀತಿರೋಂಥ ವಿಚಾರದಲ್ಲಿ ಆ ಯಾವುದೋ ಒಂದು ನೂರಲ್ಲಿ ಒಂದು ಪರ್ಸೆಂಟು ಕೂಡ ಇಲ್ಲ, ಎಲ್ಲ ಧರ್ಮದಲ್ಲೂ ಕೂಡ ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನೋ ಒಂಥರ ವಿಚಾರ ಮಾತಾಡೋದು, ಧರ್ಮ ಧರ್ಮದ ವಿಚಾರದಲ್ಲಿ ತಂದಿಡುವಂಥ ವಿಚಾರದಲ್ಲಿ ನಡೀತಿರುವಂಥ ಸಮಯದಲ್ಲಿ ಇಡೀ ನಮ್ಮ ದೇಶಾದ್ಯಂತ ವಿಶೇಷವಾಗಿ ಇವತ್ತು ಹುಬ್ಬಳ್ಳಿಯಲ್ಲಿ ಸೌಹಾರ್ದ ಒಂದು ಕೂಟವನ್ನ ಇಡೀ ಎಲ್ಲ ಧರ್ಮದವರನ್ನ ಕರೆದಿ ಒಂದು ವ್ಯವಸ್ಥೆಯನ್ನ ಮಾಡಿದ್ರು. ಒಂದು ಟೀ ಕುಡಿತಾ ಅದೇ ಈ ಮಸೀದಿಯ ಧರ್ಮಗುರುಗಳಾದಂತಹ ಆ ಮಾಚರ್ ಸೈದಿ ಉಸ್ತಾದ್ರು ಅವರು ಉತ್ತಮ ರೀತಿಯಲ್ಲಿ ಒಂದು ಐದು ನಿಮಿಷದಲ್ಲಿ ಬೇಕಾದಂಥ ವಿಚಾರವನ್ನ ಕೊಟ್ಟರು. ಅದೇ.
ಸರ್ವಧರ್ಮದವ್ರನ್ನು ಕರೆದ್ಬಿಟ್ಟು ಟೀ, ಚಹಾ ಮತ್ತು ಒಂದು ಸಮನ್ವಯ ಸಮಿತಿ, ಇದು ಸಮನ್ವಯ ಒಂದು ಸಭೆ ಮಾಡಿಬಿಟ್ಟು ಒಳ್ಳೆ ರೀತಿ ಎಲ್ಲರಿಗೂ ಒಂದು ತಮ್ಮ ಪ್ರೀತಿ ವಿಶ್ವಾಸವನ್ನು ತೋರಿಸಿದ ಎಲ್ಲ ಮುಸಲ್ಮಾನ ಬಾಂಧವರಿಗೂ ನಮ್ಮ ದಲಿತ ಸಂಘದ ಸಮಿತಿಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಈ ದಿನ ನಾವು ಉಪ್ಪಳ್ಳಿಯಲ್ಲಿ ಶಾದುಲಿ ಜುಮ್ಮಾ ಮಸೀದಿ ಆವರಣದಲ್ಲಿ ನಮ್ಮ ಮೊಹಮ್ಮದ್ ಪೈಗಂಬರ್ ಅವರ ಸಾವಿರದ ಐನೂರು ವರ್ಷದ ಹುಟ್ಟುಹಬ್ಬದ ಆಚರಣೆ ಪರವಾಗಿ ನಾವು ಸರ್ವಧರ್ಮವನ್ನು ಕರೆಸಿ ಇವತ್ತು ಚಾಕೂಟವನ್ನು ಹಮ್ಮಿಕೊಂಡಿದ್ವಿ. ಸರ್ವಧರ್ಮ, ಎಲ್ಲ ಧರ್ಮೀಯರನ್ನು, ಹಿರಿಯರನ್ನು, ಕಿರಿಯರನ್ನೆಲ್ಲ ಕರೆಸಿ ನಮ್ಮ ಒಂದೇ ವೇದಿಕೆಯಲ್ಲಿ, ಒಂದೇ ಸೂರಿನಡಿಯಲ್ಲಿ ಚಹಾ ಮತ್ತು ಸಿಹಿಯನ್ನು ಹಂಚಿಕೊಂಡು ನಾವೆಲ್ಲ ಪರಸ್ಪರ ಹೊಂದಾಣಿಕೆಯಿಂದ ಈ ನಾಡಿನ ಒಳಿತಿಗಾಗಿ, ಈ ನಾಡಿನ ಎಲ್ಲ ಉನ್ನತ ಮಟ್ಟಕ್ಕಾಗಿ ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕನ್ನೋ ಉದ್ದೇಶಕ್ಕೋಸ್ಕರ ನಾವೊಂದು ಈ ಆಚರಣೆಯನ್ನು ಆಚ ಆಚರಿಸಿದ್ವಿ. ಉತ್ತಮ ರೀತಿಯಲ್ಲಿ ನಾವೆಲ್ಲ ಬಂದಿದ್ದರು. ನಮ್ಮ ಊರಿನ ಎಲ್ಲ ಜನಾಂಗದವರು, ಕ್ರಿಶ್ಚಿಯನ್ ಆಗಲಿ, ನಮ್ಮ ಕಾಲೋನಿಯರಾಗಲಿ, ಮಲಯಾಳೀಸಲ್ಲಿ ಮತ್ತು ಎಲ್ಲ ಎಲ್ಲ ಸಮುದಾಯದವರು, ಒಂದು ಸಮುದಾಯನೂ ಬಾಕಿ ಮಾಡಿಲ್ಲ. ಊರಿನ ಸುತ್ತಮುತ್ತ ಇರುವಂಥ ಎಲ್ಲ ಸಮುದಾಯವನ್ನು ಕರೆಸಿ ಒಗ್ಗಟ್ಟಾಗಿ ಒಂದೇ ಟೇಬಲ್ನಲ್ಲಿ ಪರಸ್ಪರ ಮಾತಾಡಿಕೊಂಡು ಚಾಕೂಟನ್ನು ಹಂಚಿಕೊಂಡು ಒಳ್ಳೆಯ ಸವಿನೆನಪು ಮಾಡಿಸ್ಕೊಂಡು ಪರಸ್ಪರ ಮನಸ್ಸು ಮನಸ್ಸುಗಳನ್ನ ಜೋಡಿಸ್ಕೊಂಡು ನಮ್ಮ ಒಂದು ವೇದಿಕೆಯನ್ನು ಹಮ್ಮಿಕೊಂಡಿದ್ದು.
ಪೈಗಂಬರವರು ರಾಮಾಯಣದಲ್ಲಿ ಗ್ರಂಥದಲ್ಲಿ ಎಲ್ಲ ಇರುವ ಹಾಗೆ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಮುಂದಿನ ಪೀಳಿಗೆಗಾದ್ರೂ ಒಳ್ಳೆ ಸಂದೇಶವನ್ನು ಬಿಟ್ಟು ಹೋಗೋಣ ಅಂತೇಳಿ ಈ ಸೌಹಾರ್ದ ಕೂಟಕ್ಕೆ.
ಆ, ಮಸೀದಿ ಸಂಘಟನೆಗಳಿರ್ಬೋದು, ಕೆಲವೊಂದು ಒಳ್ಳೆ ಕೆಲಸ ಮಾಡುವಂಥ ತುಂಬ ಸಂಘಟನೆಗಳಿದೆ, ಅವಕ್ಕೆಲ್ಲ ನಾವು ಪ್ರೋತ್ಸಾಹ ಮಾಡಬೇಕು. ಈಗ ನಾನು ನನ್ನನ್ನು ಒಳಗೊಂಡಂತೆ ನಾನು ಇಲ್ಲಿ ಬಂದೆ ಬಂದು ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಂಡ ಸಮಿತಿ ಮಸೀದಿ ಮಂಡಳಿ ವರ್ಗದವ್ರಿಗೂ ಹಾಗೂ ನನ್ನ ಇಡೀ ತಂಡ, ಶ್ರೀ ವಿದ್ಯಾಗಣಪತಿ ತಂಡ ಎಲ್ಲರೂ ಬಂದಿದ್ದಾರೆ ಅಲ್ಲಿ. ನಾನು ಅವರಿಗೂ ಗೌರವಾನ್ವಿತವಾಗಿ ಧನ್ಯವಾದ ತಿಳಿಸ್ತೀನಿ.
ಅಲ್ಹಮ್ದುಲಿಲ್ಲಾ, ಪ್ರಥಮವಾಗಿ ದೇವರನ್ನು ಕೃತಜ್ಞತೆ ಹೇಳುತ್ತಾ, ನಾವು ನಮ್ಮ ಒಂದು ಕಿರಿಯ ಒಂದು ಆ, ಕೆಲವೇ ಒಂದು ದಿನದ ಪರಿಶ್ರಮ ನಾವು ಕರೆದಾಗ ನಮ್ಮೂರಿನವರು ಯಾರು ಆ, ಎಲ್ಲರೂ ಉತ್ತಮ ರೀತಿಯಲ್ಲಿ ನಮ್ಮೊಂದಿಗೆ ಸಹಕರಿಸಿ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮೊಂದಿಗೆ ಆತ್ಮೀಯತೆಯನ್ನು ಬೆರೆಸಿಕೊಂಡಿದ್ದಾರೆ. ಈ ಸಂಜೆಯನ್ನು ನಾವು ಯಾವತ್ತೂ ಮರೆಯುವುದಿಲ್ಲ. ಆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸಾವಿರದ ಐನೂರನೇ ಒಂದು ದೊಡ್ಡ ಸಂದೇಶವನ್ನು ನಾವು ಇವತ್ತು ಹೇಳಿದ್ದೇವೆ. ಈ ಸಂದೇಶ ನಮ್ಮ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಜೀವನದಲ್ಲಿ ಆ, ಪಾಲಿಸಬೇಕಾಗಿ ಎಲ್ಲರ ಹತ್ರ ಕೇಳುತ್ತಾ, ಇದೇ ರೀತಿ ಸೌಹಾರ್ದ ಮುಂದುವರಿಯಲಿ ಅಂತ ಹೇಳುತ್ತಾ ಮಾತ್ರ ಬಂದ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ ಕಾರ್ಯಕ್ರಮವನ್ನು ನಾವು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ನಗರಸಭೆ ವಿರೋಧ ಪಕ್ಷದ ನಾಯಕರಾದ ಮುನೀರ್ ಅಹಮದ್ ಅವರು ಮಾತನಾಡಿ, ಹಿಂದೂಗಳು, ಅಲ್ಪಸಂಖ್ಯಾತರು, ಕ್ರಿಶ್ಚಿಯನ್ನರು, ಜೈನರು, ಮಹಾವೀರ ಧರ್ಮದವರೆಲ್ಲರೂ ಅಣ್ಣ ತಮ್ಮಂದಿರಂತೆ ಬಾಳಬೇಕು. ದೇಶವನ್ನ ಶಾಂತಿ ಸುವ್ಯವಸ್ಥೆಯಡಿ ಕರೆದೊಯ್ಯುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ ಎಂದರು.